ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ ಹನ್ನೆರಡು ಗಂಟೆ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾವು ಸಿಗಂದೂರಿಗೆ ಹೋಗ್ಬರೋಣ ಅಂದ್ಕೊಂಡಿದ್ದೀವಿ. ಬೆಳಗ್ಗೆ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಭಿಷೇಕ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದ್ಬಿಟ್ಟು ತಿಂಡಿ ಎಲ್ಲ ತಿಂದ್ಬಿಟ್ಟು ಇವಾಗ ಸಿಗಂದೂರಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ನಾವಿವಾಗ ಹೊರಟ್ವಿ. ಇವಾಗ ಹೋಯ್ತಲ್ಲ ಈ ಸ್ಕೂಲು, ನಾವು ಓದಿದ್ದು ಸ್ಕೂಲು ಫ್ರೆಂಡ್ಸ್, ಕುಮದ್ವತಿ ಪ್ರೌಢಶಾಲೆ ನಾವು ಓದಿದ ಸ್ಕೂಲು. ಏನೋ ಒಂಥರ ಖುಷಿ ಅನಿಸುತ್ತೆ ನಮ್ಮೂರು, ನಾವು ಓದಿರೋ ಸ್ಕೂಲು ಅಂತ ಅಂದರೆ. ಹಾಗೆ ನಮ್ಮೂರಲ್ಲಿ ಯಾವಾಗಲೂ ಹೇಳ್ತಿರ್ತೀನಿ ನಾನು, ಕಾಡು ಎಲ್ಲ ಚೆನ್ನಾಗಿರುತ್ತೆ, ಹಾಗೆ ಜರ್ನಿ ಮಾಡೋದಕ್ಕೂ ಕೂಡ ಎಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಹೊಸಬ್ರು ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ, ಮೊದಲು ನೀವೇ ನನ್ನ ವಿಡಿಯೋನ ನೋಡ್ಬೋದು. ಮನೇಲಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ. ಯಾಕಂದರೆ ಸ್ವಲ್ಪ ಬೇಗನೆ ಹೋಗಬೇಕಾಗಿತ್ತು. ಕಾರ್ ಕೂಡ ಸರಿ ಮಾಡಿ ಕಾರ್ ಕೂಡ ನಿನ್ನೆ ಹೇಳಿದ್ನಲ್ವ ಕೆಟ್ಟೋಗ್ಬಿಟ್ಟಿತ್ತು ಅಂತ, ಅದಕ್ಕೆ ಅದನ್ನು ಕೂಡ ಸರಿ ಮಾಡ್ಸೋಕೆ ಕಳಿಸಿದ್ವಿ. ಹಾಗೆ ಅಮ್ಮ ಅವರು ವೀರಭದ್ರೇಶ್ವರ ಸ್ವಾಮಿ ಪೂಜೆಗೆ ಪೂಜೆ ಅಭಿಷೇಕ ಎಲ್ಲ ಮಾಡಿಸಿದ್ರಲ್ವ, ಆ ವ್ಲಾಗ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರಾದರೂ ನೋಡಿಲ್ಲ ಅಂತ ಅಂದರೆ ನೋಡಿ. ಪೂಜೆ ಎಲ್ಲ ಮುಗಿಸ್ಕೊಂಡ್ಬಂದು ಅಮ್ಮ ತಿಂಡಿ ಮಾಡಿದರು, ಪಲಾವ್ ಮಾಡಿದರು, ತಿಂದ್ಕೊಂಡು ಹೊರಟ್ವಿ ನಾವಿವಾಗ. ನಿನ್ನೆ ಮೊನ್ನೆ ಎಲ್ಲ ದೇವಸ್ಥಾನಕ್ಕೆ ಹೋಗುವಾಗ ಮಳೆ ಇರಲಿಲ್ಲ, ಇವತ್ತು ಮಳೆ ಬರ್ತಾಯಿತ್ತು. ಸಿಗಂದೂರಲ್ಲಿ ಕೂಡ ತುಂಬ ಮಳೆ ಬಂತು ಫ್ರೆಂಡ್ಸ್. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ದೇವಸ್ಥಾನದಲ್ಲಿ ಫುಲ್ಲು ರಶ್ ಇತ್ತು. ಇದರಲ್ಲಿ ಲಾಂಚಲ್ಲಿ ಹೋಗೋಕ್ಕೇ ತುಂಬ ವೇಟ್ ಮಾಡಿದ್ವಿ ನಾವು. ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಇವಾಗ ನಾವು ಫ್ರೆಂಡ್ಸ್ ನಾವಿವಾಗ ಹೆಗ್ಗೋಡು ರೀಚ್ ಆದ್ವಿ. ಇಲ್ಲಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಅನ್ ಅನಿಸುತ್ತೆ ಸಿಗಂದೂರು. ಇನ್ನೇನು ಸ್ವಲ್ಪ ದೂರದಲ್ಲಿದ್ದೀವಿ ಅಷ್ಟೇ. ಇವಾಗ ಚಿಕ್ಕದಾಗಿ ಮಳೆ ಬರ್ತಿದೆ. ಸಿಗಂದೂರಲ್ಲಿ ತುಂಬ ಮಳೆ ಬಂತು, ಲಾಂಚಲ್ಲೂ ಕೂಡ ಮಳೆ ಬಂತು. ಹೋಗಬೇಕಾದ್ರೆ ನೆನ್ಕೊಂಡು ಹೋಗಿದ್ದೀವಿ. ಹೋಗ್ಬೇಕಾದ್ರೆ ಚೆನ್ನಾಗಿತ್ತು ಫ್ರೆಂಡ್ಸ್. ದರ್ಶನ ಕೂಡ ಅಷ್ಟೇ ತುಂಬ ಚೆನ್ನಾಗಾಯಿತು. ಇಲ್ಲಿಗೆ ಬಂದರೆ ನನಗೇನೋ ಒಂಥರ ಸಮಾಧಾನ ಬಂತು. ಸಿಗಂದೂರು ನೋಡಿ ಎಷ್ಟು ಕಾರ್ ಪಾರ್ಕಿಂಗು, ಅವರೆಲ್ಲ ಇಲ್ಲೇ ಪಾರ್ಕಿಂಗ್ ಮಾಡಿಬಿಟ್ಟು ಹೋಗಿದ್ದಾರೆ, ಲಾಂಚಲ್ಲಿ ಹೋಗಿದ್ದಾರೆ. ಅಲ್ಲಿ ಗಾಡಿ ಸಿಗ್ತವೆ, ಅದರಲ್ಲಿ ಹೋಗಿದ್ದಾರೆ. ನಾವು ನೋಡೋಣ ಏನಾಗುತ್ತೆ ಅಂತ. ಬಿಟ್ಟರೆ ಓಕೆ, ಪರವಾಗಿಲ್ಲ ಹೋಗೋಣ, ಇಲ್ಲ ಅಂತ ಅಂದರೆ ನಾವು ಹಾಗೆ ಮಾಡಬೇಕಾಗುತ್ತೆ. ಇಲ್ಲೇ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಹೊರಡಬೇಕು.
ಫ್ರೆಂಡ್ಸ್, ನಾವು ಇವಾಗ ಸಿಗಂದೂರು ರೀಚ್ ಆದ್ವಿ. ಫುಲ್ಲು ರಶ್ ಇದೆ. ಗಾಡಿನ ಇಲ್ಲೇ ಬಿಟ್ಟೋಗೋಣ ಅಂದರೆ ಮತ್ತೆ ಅಲ್ಲಿಂದ ಬೇರೆ ಗಾಡೀಲಿ ಹೋಗ್ಬೇಕು. ಅದಕ್ಕೋಸ್ಕರ ಬೇಡ, ಗಾಡಿ ತಗೊಂಡೋಗೋಣ, ವೇಟ್ ಮಾಡಿದ್ರಾಯ್ತು ಅಂತ.
ಇವರೆಲ್ಲ ಗಾಡಿ ಬಿಟ್ಬಿಟ್ಟು ಹೋಗ್ಯಾರ
ಫುಲ್ಲು ತುಂಬ ಜನ ಗಾಡಿನೆಲ್ಲ ಬಿಟ್ಬಿಟ್ಟು ಹೋಗಿದ್ದಾರೆ.
ನೋಡೋಣ.
ನಾವು ಗಾಡಿ ತಗೊಂಡೆ ಹೋಗೋಣ ಅತ್ಲಾಗೆ ಅಂತ ಅಂದ್ಕೊಂಡಿದ್ದೀವಿ.
ನಾವು ಮಾತ್ರ ನಿಂತ್ಕೊಂತೀವಿ, ಗಾಡಿ ಮಾತ್ರ ಕಟ್ಟ.
ನೋಡೋಣ, ಸ್ವಲ್ಪ ಹೊತ್ತು ವೇಟ್ ಮಾಡ್ತೀವಿ. ಇನ್ನೂ ತುಂಬ ಲೇಟ್ ಆಯ್ತಂದರೆ ಲಾಂಚಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಬೇರೆ ಗಾಡಿ ತೊಗೊಂಡು ಹೋದ್ರಾಯ್ತು. ಬನ್ನಿ ಹೋಗೋಣ. ಎಷ್ಟು ರಶ್ ಇದೆ ಗೊತ್ತಾ ಮಳೆ. ಲಾಂಚಲ್ಲಿ ಗಾಡಿಗಳನ್ನು ಬಿಡ್ತಾಯಿದ್ರು. ಸರಿ ಅಂತ ಹೇಳಿ ಲಾಂಚಲ್ಲೇ ಹೋದ್ರಾಯ್ತು ಅಂತ ವೇಟ್ ಮಾಡ್ತಾಯಿದ್ದೀವಿ. ಹಾಗೆ ಅವ್ರು ಬಿಡೋ ಅಷ್ಟರಲ್ಲಿ ನಾನು ಸ್ವಲ್ಪ ವಿಡಿಯೋ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮಳೆ ಕೂಡ ಬರ್ತಿದೆ. ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ, ಮಳೆ ಬಂದರೂ ಕೂಡ ಚೆನ್ನಾಗಿದೆ. ಇನ್ನು ತುಂಬ ಕಾರ್ಗಳಿದ್ದಾವೆ, ಎಷ್ಟೊತ್ತಾಗುತ್ತೆ ನೋಡಬೇಕು. ಅಷ್ಟರಲ್ಲಿ ನಾವು ಸ್ವಲ್ಪ ಟೀ ಎಲ್ಲ ಕುಡಿಯೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲೇ ಹೋಟೆಲ್ಗಳಿದ್ದಾವೆ, ತಿಂಡಿ ಕೂಡ ಸಿಗುತ್ತೆ ಅಲ್ಲಿ. ಅಲ್ಲಿ ಹೋಗಿ ಬಿಸಿ ಬಿಸಿಯಾಗಿ ಟೀ ಕುಡಿಯೋಣ ಅಂತ. ಮಳೆ ಬರ್ತಿದೆಯಲ್ಲ, ಅದಕ್ಕೋಸ್ಕರ ಬಿಸಿ ಬಿಸಿಯಾಗಿ ಟೀ ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ. ಹೆಂಗಿದ್ರೂ ಲಾಂಚ್ ಬರೋದು ಇನ್ನೂ ಟೈಮ್ ಇದೆ, ಅದಕ್ಕೋಸ್ಕರ. ಫುಲ್ಲು ಕೆಸರು ಫ್ರೆಂಡ್ಸ್, ಯಪ್ಪ ಅಷ್ಟೊಂದು ಕೆಸರು ಮಳೆಗೆ. ಈ ಕಡೆ ಸೈಡಲ್ಲೇ ಹೋಟೆಲ್ ಇದೆ, ಅಲ್ಲಿ ಹೋಗ್ಬಿಟ್ಟು ಟೀ ಕುಡಿದ್ಬಿಟ್ಟು ಸಿಗ್ತೀನಿ. ಬಿಟ್ರಲ್ಲ ನಮ್ದು, ಇಲ್ಲಿ ನಿಲ್ಸ್ಕೊಂತಾರನಲ್ಲ.
ಹ್ಞೂ, ಇಲ್ಲಿ ನಿಲ್ಲಿಸ್ಬೇಕಷ್ಟೇ. ಫುಲ್ ಬಂದೈತೆ. ನಾವು ಅವಾಗ ಬಂದಾಗ ಅಲ್ಲಿಗಿದ್ದಲ್ಲಿ
ಹ್ಮ್ ನಾವು ಆ ಸಲ ಹೋದ ವರ್ಷ ಬಂದಾಗ ಅಲ್ಲಿತ್ತು.
ಹ್ಮ್ ಅಂಗಡಿನೂ ಇದ್ವು ತಾನೆ, ಎಲ್ಲ ಹೋದ್ವಾ?
ಅಂಗಡಿ ಇದಾವೆ.
ಅದಾವಲ್ಲ ಅಲ್ಲಿ.
ಅಂಗಡಿ ಎಲ್ಲ ಐತಿ. ಅದೇ ಅಲ್ಲೇ ಇದ್ದಾವಲ್ಲ ಅಂತ ಎರಡು ಅಂಗಡಿ ಇಲ್ಲಿದ್ವ.
ಹ್ಞೂ, ಅಲ್ಲೇ ಇದಾವೆ.
ಇವಾಗ ನಾನು ಅಲ್ಲಿ ಹೊಳೆ ಹತ್ರ ಹೋಗ್ತಾ ಇದ್ದೀನಿ, ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ. ಅಷ್ಟರಲ್ಲಿ ಲಾಂಚ್ ಕೂಡ ಬರುತ್ತೆ. ನೋಡಬೇಕು ಈ ಟ್ರಿಪ್ಪಲ್ಲಿ ಹಾಕ್ತಾರೋ ಇಲ್ಲ ನೆಕ್ಸ್ಟ್ ಲಾಂಚಲ್ಲಿ ಹಾಕ್ತಾರೋ ಅಂತ ಗೊತ್ತಿಲ್ಲ, ವೇಟ್ ಮಾಡಬೇಕು ಫ್ರೆಂಡ್ಸ್. ಹಾಗೆ ನಾವಿಲ್ಲಿ ಬಟಾಣಿ ತೊಗೊಂಡು ತಿಂತಾಯಿದ್ದೀವಿ.
ನಂಗ್ ಬೇಕು ಬೇರೆ ಅಂಗಡಿ ಆಗ್ತಾವ.
ನಮ್ದೊಂದ್ ಕಾರ್ ಬಿಟ್ಬಿಡೋರು ಅದಿಲ್ಲ ಅಂದ್ರ
ಆ ಕಡೆ ಹಿಂದ್ ಹೋಗ್ತಿದ್ವಲ್ಲ ಬರೀ
ಹಿಡಿಯಲ್ಲ, ಅದು ಹಿಡಿಯಲ್ಲ ಆಟೋ.
ಹಿಡಿಯಲ್ಲ. ಆ ಕಾರೇ ಜೀಪೆ ಹಿಡಿತೈತಲ್ಲಿ.
ಚಳಿ ಹಾಕಿದ್ಲ ಮಗಳು ಗೋರಿ.
ಏನು ಬೇಡ.
ಹ್ಮ್
ಮತ್ತೆ ದುಡ್ಡಿಲ್ಲ ನೋಡಮ್ಮ.
ಇಲ್ಲೊಂದು ಐತಲ್ಲ ಅಂಗಡಿ.
ಹ್ಮ್ ಅಲ್ಲೊಂದು ಅಲ್ಲೊಂದು ಅಲ್ಲ, ಮುಂಚೆ ಕಾಣ್ತಿರ್ಲಿಲ್ಲ.
ಹ್ಮ್
ಬೇಕಂದ್ರೆ ನೀನು ಅಲ್ಲಿ ತಗೋ. ಕರಿ ಆಗ್ತಿದೆ ಮಮ್ಮಿ, ಎಷ್ಟು ಹಾಳಾಯ್ತಮ್ಮ,
ಹ್ಮ್
ಎಷ್ಟು ಹಾಳಾಗಿತ್ತು. ಈ ಕಡೆ ಬಾರಮ್ಮ ಕಾರು.
ಆ ಅಣ್ಣ ಎಲ್ಲತ್ತು ಮತ್ತೆ ಈ ಕಾರ್ ಬಿಟ್ರೆ ಆ ಅಣ್ಣ ಎಲ್ಲತ್ತು?
ಏ ಇದು ಬೇರೆ ಕಾರಮ್ಮ, ಅದು ಫುಲ್ ಇದ್ರಲ್ಲ ಲೈಟ್ ರೆಡ್. ಅಲ್ಲಿ ಬಿಡ್ಬೇಕಲ್ಲ, ಇಲ್ಲಿ ಇಡ್ಸಲ್ಲ ನೋಡು.
ಹ್ಮ್
ಬೈಕ್
ಅಲ್ಲೊಂದ್ ಬರ್ತೈತಲ್ಲ ಲಾಂಚ್, ಅಲ್ಲೊಂದ್ ಬರ್ತೈತಲ್ಲಮ್ಮ,
ಎಲ್ಲಿ ಇದಾದ್ಮೇಲೆ ಅದೇ ಬರೋದು. ತಗೋಬೇಕು ಲಾಂಚ್.
ಅದನ್ನ ಸ್ಟಾಪ್ ಮಾಡ್ಯಾರ.
ಅಮ್ಮ ಬರ್ತದೆ ಚಾನ್ಸ.
ನೀವಲ್ಲ ಇರ್ರಿ, ನನ್ನ ಇದೀನಿ.
ಇವಾಗ ಈ ಲಾಂಚ್ ಹೋಗ್ತಾ ಹೋಗ್ತಾ ಇದೆ, ರೆಡಿಯಾಗಿದೆ. ಇದು ಹೋದ್ಮೇಲೆ ಇನ್ನೊಂದು ಲಾಂಚ್ ಬರುತ್ತೆ, ಆ ಲಾಂಚಿಗೆ ನಾವು ಹೋಗಬೇಕು. ಅಷ್ಟರಲ್ಲಿ ನೋಡಿ ಈ ಕಡೆ ಸೇತುವೆ ನೋಡಿ ಫ್ರೆಂಡ್ಸ್ ಎಷ್ಟಾಗ್ತಿದೆ ಅಂತ. ಇಲ್ಲಿಂದ ಅಲ್ಲಿವರೆಗೂ ಆಗಿದೆ. ಇನ್ನು ಎಷ್ಟು ವರ್ಷ ಬೇಕೋ ಗೊತ್ತಿಲ್ಲ ಇದಾಗೋದಕ್ಕೆ. ಆದ್ರೂ ಸೇತುವೆ ಆದರೆ ಲಾಂಚೆಲ್ಲ ನಿಲ್ಲಿಸ್ಬಿಟ್ರೆ ಲಾಂಚಲ್ಲಿ ಹೋಗೋ ಮಜಾ ಇರೋದಿಲ್ಲ ಇರೋದಿಲ್ಲ ಯಾಕಂದರೆ ಲಾಂಚಲ್ಲಿ ಹೋಗೋಕ್ಕೆ ಖುಷಿನೇ ಚೆನ್ನಾಗಿರುತ್ತೆ. ಲಾಂಚಲ್ಲಿ ನೀರೊಳಗಡೆ ಹೋಗಬೇಕಾದ್ರೆ ಏನೋ ಒಂಥರ ಖುಷಿ ಇರುತ್ತೆ. ಅದೆಲ್ಲ ನೆಕ್ಸ್ಟ್ ಸಿಗೋದಿಲ್ಲ ಅನಿಸುತ್ತೆ ಸೇತುವೆ ಆದರೆ. ಅದ್ರ ಮೇಲೇ ಬಿಡ್ತಾರೆ ಅನಿಸುತ್ತೆ. ಲಾಂಚ್ ಇರುತ್ತೋ ಇಲ್ಲೋ ಅನ್ನೋದು ಗೊತ್ತಿಲ್ಲ ನನಗೆ. ನೋಡಿ ಇದು ಹೊರಡ್ತು.
ಅದೊಂದು ಲಾಂಚ್ ಬರ್ತೈತಲ್ಲ ಅದು. ಹ್ಮ್
ಆ ಲಾಂಚಿಗೆ ಬಿಡ್ತಾರೆ ನೋಡ್ ನಮ್ಮನ್ನ. ನಮ್ ಕಾರ್ ಬಂತ ನೋಡು.
ಇಲ್ಲೇ ಕಾರ್ ಬಂದೇ ಇಲ್ಲ, ಅಲ್ಲಿ ಜನ ಇಳಿಬೇಕಲ್ಲ. ಜನ ಎಲ್ಲಿ ಬಂತು ರಾಜ.
ಇವಾಗ ಲಾಂಚ್ ಬಂತು, ಹೋಗ್ತಾ ಇದ್ದೀವಿ. ಇಲ್ಲೇ ಕೂತ್ಕೊಳ್ತಿದ್ವಿ. ಸಾನು ಆ ಕಡೆ ಹೋಗೋಣ ಅಂತಿದ್ಲು, ಬೇಡ ಇಲ್ಲೇ ಕೂತ್ಕೋ ಅಂತ ಹೇಳ್ತಿದ್ದೆ. ಇವಾಗ ಮಳೆ ಇಲ್ಲ, ಅರ್ಧ ಹೋದ್ಮೇಲೆ ನಾವು ಮಧ್ಯದಲ್ಲಿರುವಾಗ ಜೋರಾಗಿ ಮಳೆ ಬಂತು. ಮಳೆಯಲ್ಲೆಲ್ಲ ನೆಂದ್ಬಿಟ್ಟಿದ್ವಿ ನಾವು.
ನೋಡಿ ಈ ಕಡೆ ಕಾಣಿಸ್ತಿದೆ ನೋಡಿ ಎಷ್ಟು ಸೇತುವೆ ಆಗಿದೆ ಅಂತ. ಇವಾಗ ಚೆನ್ನಾಗಿ ಕಾಣಿಸ್ತಿದೆ. ತುಂಬ ಕಷ್ಟ ಸೇತುವೆ ಮಾಡೋಕ್ಕೆ, ಪಾಪ ಮಳೆಯಲ್ಲೆಲ್ಲ ನೆನ್ಕೊಂಡು ಮಾಡ್ತಾಯಿದ್ರು. ಆವಾಗ ಆಗಿತ್ತೇನೇನು ನನಗೆ ಗೊತ್ತಿಲ್ಲ. ನಾವು ಹೋದ ವರ್ಷ ಬಂದಾಗ ಇನ್ನೂ ಅಲ್ಲೇ ಸ್ಟಾರ್ಟಿಂಗಲ್ಲಿತ್ತು, ಇವಾಗ ಇಲ್ಲಿವರೆಗೂ ಮಾಡಿದ್ದಾರೆ. ವರ್ಷಕ್ಕೊಂದ್ಸಲನಾದರೂ ಸಿಗಂದೂರಿಗೆ ಬರಲಿಲ್ಲ ಅಂದರೆ ನನ್ನ ಮನಸ್ಸಿಗೆ ಸಮಾಧಾನ ಆಗೋದಿಲ್ಲ ಫ್ರೆಂಡ್ಸ್. ನನಗೆ ಸಿಗಂದೂರು ಚೌಡೇಶ್ವರಿ ದೇವಿ ಅಂದರೆ ತುಂಬ ಇಷ್ಟ. ವರ್ಷಕ್ಕೊಂದ್ಸಲನಾದರೂ ಬರಬೇಕು, ಇಲ್ಲಾಂದರೆ ಬೇಜಾರು ಅನಿಸ್ಬಿಡುತ್ತೆ. ವೆದರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹಾಗೆ ಅಲ್ಲಿ ಹಕ್ಕಿಗಳು ನೋಡಿ ಅದ್ರ ಮೇಲೆ ಹೆಂಗೆ ಕುತ್ಕೊಂಡಿದ್ದಾವೆ. ಅಲ್ಲಿ ಮರದ್ದೇನೋ ಇದೆ ಅನ್ಸುತ್ತೆ, ಅದ್ರ ಮೇಲೆ ಕುತ್ಕೊಂಡಿದ್ದಾವೆ. ಮಳೆ ಸ್ಟಾರ್ಟ್ ಆಯ್ತು ಇವಾಗ. ನಾವು ಸ್ವಲ್ಪ ಈ ಕಡೆ ಜಾಗ ಇತ್ತು ಅಲ್ಲೇ ನಿಂತ್ಕೊಂಡ್ವಿ, ಆದ್ರೂ ಸ್ವಲ್ಪ ನೆನೆ ಬಿದ್ದಿದ್ವಿ. ಮಳೆ ಬಿಡಲಿಲ್ಲ, ನಾವು ಹೋಗಿ ದರ್ಶನ ಮಾಡಿಕೊಂಡು ಬರುವಾಗ ಮಳೆ ಕಮ್ಮಿ ಆಗಿದ್ದು. ಇಲ್ಲಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ಹತ್ತಿರದಿಂದ ಕಾಣಿಸ್ತಿದೆ. ಅದ್ರ ಮೇಲ್ಗಡೆ ಅಲ್ಲೆಲ್ಲ ಹೋಗಿ ಕೆಲಸ ಮಾಡ್ತಿದ್ದಾರೆ, ಕಾಣಿಸ್ತಾ ಇಲ್ಲ ಇದರಲ್ಲಿ ಅನಿಸುತ್ತೆ. ಅಲ್ಲಿ ಮೇಲ್ಗಡೆ ಎಲ್ಲ ಜನ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ ಪಾಪ ಮಳೆಯಲ್ಲೇ. ಸುಮಾರು ಒಂದು ಗಂಟೆ ವೇಟ್ ಮಾಡಿದ್ವಿ ಫ್ರೆಂಡ್ಸ್ ಲಾಂಚ್ಗೋಸ್ಕರ ನಾವು. ಯಾಕಂದರೆ ಫಸ್ಟ್ನೇ ಲಾಂಚು ಎರಡು ಎರಡು ಸ ಎರಡು ಲಾಂಚ್ ಹೋದ್ಮೇಲೆ ನಾವು ಬಂದಿದ್ದು. ನೋಡಿ ಆ ಲಾಂಚ್ ಒಂದು ಹೋಗ್ತಾ ಇದೆ. ಬಂದ್ವಿ ನಾವಿವಾಗ. ಇಲ್ಲಿ ನಾವು ಅಲ್ಲೇ ಕಾರ್ ನಿಲ್ಲಿಸಿ ಬಂದರೆ ಇಲ್ಲಿ ಗಾಡಿಗಳಿರ್ತಾವಲ್ಲ, ಇಲ್ಲಿಂದ ಹೋಗ್ಬೋದು ನಾವು ಬೇಕಂದರೆ. ನಾವು ನಮ್ಮ ಕಾರೇ ತೊಗೊಂಡೋಗೋಣ ಅಂತ ವೇಟ್ ಮಾಡಿ ಬಂದ್ವಿ. ಫುಲ್ಲು ರಶ್ ಇದ್ದರೆ ಹಾಗೂ ಮಾಡ್ಬೋದು, ಅಲ್ಲೇ ನಿಲ್ಲಿಸ್ಬಿಟ್ಟು ಬರ್ಬೋದು. ಬಂದು ಇಲ್ಲಿಂದ ಗಾಡಿ ಮಾಡ್ಕೊಂಡೋಗಿ ಮತ್ತೆ ಇಲ್ಲಿ ಬಂದು ಇಲ್ಲಿಂದ ಲಾಂಚಲ್ಲಿ ಹೋಗಿ ಮತ್ತೆ ಅಲ್ಲಿ ಕಾರ್ ತೊಗೊಂಡು ಹೋಗ್ಬೇಕಾಗುತ್ತೆ. ಮತ್ತೆ ಇಲ್ಲಿಂದ ನಾವು ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿಂದ ಸ್ವಲ್ಪ ದೂರ ಅಷ್ಟೇ ದೇವಸ್ಥಾನ. ನೋಡಿ ಮಳೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ, ಮಳೆ ಬಿಟ್ಟಿಲ್ಲ ಆವಾಗಲಿಂದನೂ. ಲಾಂಚಲ್ಲಿದ್ದಾಗಿಂದನೂ ಮಳೆ ಬರ್ತಿದೆ, ಇವಾಗ ಸ್ವಲ್ಪ ಬರ್ತಿದೆ. ಲಾಂಚಲ್ಲಿ ಜೋರಾಗಿ ಬಂತು. ದೇವಸ್ಥಾನ ಬಂತು ಇವಾಗ. ಇಲ್ಲೂ ಕೂಡ ಫುಲ್ ರಶ್ ಇದೆ. ನಾವು ಹೋಗೋಷ್ಟರಲ್ಲಿ ದೇವಸ್ಥಾನ ಬಾಗಿಲಾಕಿತ್ತು. ಒಂದು ಮುಕ್ಕಾಲು ಗಂಟೆ ಒಂದು ಗಂಟೆ ಏನೋ ವೇಟ್ ಮಾಡಿ ವೇಟ್ ಮಾಡಿದ್ವಿ. ಮಾಡಿಬಿಟ್ಟು ಆಮೇಲೆ ಹೋಗಿದ್ದು ನಾವು. ನೋಡಿ ಮಳೆ.
ಫ್ರೆಂಡ್ಸ್, ಇಲ್ಲಿ ತುಂಬ ಮಳೆ ಬರ್ತಿದೆ. ಮಳೆಯಲ್ಲೇ ನೆನ್ಕೊಂಡು ದರ್ಶನಕ್ಕೆ ಹೋಗ್ತಾ ಇದೀವಿ. ನಮ್ಮಮ್ಮ ಬೈತಿದ್ದಾರೆ, ಬಡ ಬಡ ಬರ್ರಿ ಅಂತ.
ಬಡ ಬಡ ಬರ್ರಿ. ಆಟ ಸಾಮಾನ ಇದ್ರೆ ಮಸ್ತ್ ಮಜಾ.
ಫುಲ್ಲು ಮಳೆ. ಫ್ರೆಂಡ್ಸ್ ನೋಡಿ, ಅಲ್ಲಿ ಲಗೇಜ್ ರೂಮ್ ಕೂಡ ಇದೆ, ಬೇಕಂದರೆ ಲಗೇಜ್ ಇಡ್ಬೋದು. ಹಾಗೆ ಅಲ್ಲಿ ಹಣ್ಣಿನ ಅಂಗಡಿ, ಹೂ ಸಾರಿ ಫ್ರೆಂಡ್ಸ್ ಹೂವಿನ ಅಂಗಡಿ ಇದೆ. ಈ ಕಡೆ ಸೈಡಲ್ಲೆಲ್ಲ ಹೂವಿನ ಅಂಗಡಿನೂ ಇದ್ದಾವೆ, ಹಾಗೆ ಹಣ್ಣುಕಾಯಿ ಅಂಗಡಿಗಳು ಕೂಡ ಇದ್ದಾವೆ. ಹಾಗೆ ಒಳಗಡೆ ಕೂಡ ಸಿಗುತ್ತೆ ಹಣ್ಣುಕಾಯಿ ಚೀಟಿ, ಅಲ್ಲೇ ತೊಗೊಂಡು ನಾವು ಇದು ಮಾಡಿಸ್ಬೋದು. ಇಲ್ಲಿ ನಾವು ಹೋಗಿ ಹೂವು ತೊಗೊಂಬಂದ್ವಿ. ಬಾಗ್ಲಾಕಿದ್ರು, ಇನ್ನೂ ಮುಕ್ಕಾಲು ಗಂಟೆ ಅಂತ ಅಂದರು. ಸರಿ ಅಂತ ಹೇಳಿ ವೇಟ್ ಮಾಡಿದ್ವಿ. ಅಲ್ಲೇ ವೇಟ್ ಮಾಡಿದ್ವಲ್ಲ, ಅಲ್ಲಿ ಬರೋಷ್ಟರಲ್ಲಿ ಬಾಗ್ಲಾಕ್ಬಿಟ್ಟಿತ್ತು. ಎಲ್ಲರೂ ಕೂಡ ಇನ್ನೇನು ಬಾಗ್ಲಾಕಿತ್ತಲ್ವ, ಅದಕ್ಕೆ ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಿದ್ದಾರೆ. ನಾವು ಕೂಡ ಸ್ವಲ್ಪ ಹೊತ್ತು ಹೋಗಿ ಕುತ್ಕೊಳ್ಳೋಣ ಅಂತ ಹೋಗ್ತಿದ್ದೀವಿ. ಒಂದು ಅರ್ಧ ಗಂಟೆ ಓಪನ್ ಮಾಡ್ತಾರಂತೆ, ಅದಕ್ಕೋಸ್ಕರ ಹೋಗಿ ಕುತ್ಕೊಳ್ಳೋಣ ಅಂತ ಹೋಗ್ತಾಯಿದ್ದೀವಿ.
ಅಪ್ಪ
ಹಾಗೆ ಇಲ್ಲಿ ಫೋಟೋಸ್ ತೆಗಿಯೋರು ಕೂಡ ಇದ್ದರು. ಯಾಕೆ ಬೇಗನೆ ಹೋಗಿ ಕೂತ್ಕೊಳ್ತಿದ್ದೀವಿ ಅಂದರೆ, ಆಮೇಲೆ ಎಲ್ಲರೂ ಕೂಡ ಹೊರಗಡೆ ಇದ್ದಾರೆ, ಬಾಗ್ಲಾಕಿದ್ದಾರೆ ಅಂತ ಫುಲ್ಲು ರಶ್ ಆಗಿಬಿಡುತ್ತೆ, ಮತ್ತೆ ಕ್ಯೂವಲ್ಲಿ ನಿಂತ್ಕೋಬೇಕು. ಅದಕ್ಕೋಸ್ಕರ ಅಲ್ಲಿ ಇಲ್ಲಿ ಕೂತ್ಕೊಳ್ಳೋ ಬದಲು ಕ್ಯೂವಲ್ಲೇ ಹೋಗಿ ಕೂತ್ಕೊಬಿಡೋಣ ಅಂತ ಹೋಗಿ ಕೂತ್ಕೊಂಡಿದ್ವಿ. ಆಲ್ರೆಡಿ ನಮ್ಕಿನ್ನ ಮುಂಚೆ ಕೂಡ ಜನ ಕೂತ್ಕೊಂಡಿದ್ರು. ಅವರಾದಮೇಲೆ ನಾವು ಹೋಗಿ ಕೂತ್ಕೊಂಡ್ವಿ, ಇಲ್ಲಾಂದರೆ ಮತ್ತೆ ರಶ್ ಆಗುತ್ತೆ, ಮತ್ತೆ ವೇಟ್ ಮಾಡಬೇಕಾಗುತ್ತೆ ಅಂತ. ಇಲ್ಲಿ ಟೈಮಿಂಗ್ಸ್ ಹಾಕಿದ್ದಾರೆ ನೋಡಿ ದರ್ಶನದ್ದು. ಹಾಗೆ ಫೋನ್ ಕೂಡ ಉಪಯೋಗಿಸಾಗಿಲ್ಲ, ಅಲ್ಲಿವರೆಗೂ ಅಷ್ಟೇ ವಿಡಿಯೋ ಅಲೋಡ್ ಇದೆ, ಅಲ್ಲಿವರೆಗೂ ಕೂಡ ನಾ ವಿಡಿಯೋ ಮಾಡ್ತಿದ್ದೀನಿ ಅಷ್ಟೇ. ಸ್ವಲ್ಪ ಜನ ಹೋಗ್ತಿದ್ರು, ಕೂತ್ಕೊಳ್ತಿದ್ರು, ಮತ್ತೆ ಎದ್ದು ಬರ್ತಾಯಿದ್ರು, ಹಂಗೆ ಮಾಡ್ತಾಯಿದ್ರು. ನಾವು ಅಲ್ಲೇ ಕೂತ್ಕೊಂಡ್ಬಿಟ್ಟೆ ಸುಮ್ಮನೆ. ಫಸ್ಟ್ ದರ್ಶನ ಮುಗಿಸ್ಕೊಂಡು ಹೋಗ್ಬಿಟ್ರೆ ಸಾಕು, ಆಮೇಲೆ ಫುಲ್ ರಶ್ ಆಗಿಬಿಡುತ್ತೆ. ಮಳೆ ಬೇರೆ ಬರ್ತಾಯಿತ್ತು, ಅದಕ್ಕೋಸ್ಕರ.
ಬಿಡ್ಬೇಕು ಹಂಗೈತ್ ಹೊಡಿಲಿಕ್ಕಂದ್ರ.
ಇದು ಡಾಕ್ಟ್ರು ಎಲ್ಲ ನೀರ್ ಗೀರ್ ಇರ್ತೈತಿ.
ಫ್ರೆಂಡ್ಸ್, ಇವಾಗ ನಾವು ದರ್ಶನ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ದೇವ್ರ ಫೋಟೋ, ದಾರ, ಹಾಗೆ ತೀರ್ಥ ಎಲ್ಲ ಸಿಗುತ್ತೆ, ಪ್ರಸಾದ ಎಲ್ಲ. ಹಾಗೆ ನಮಗೆ ಪ್ರಸಾದ ಕೂಡ ಸಿಕ್ತು. ಅನ್ನ ಸಾಂಬಾರು ಪಾಯಸ ಕೊಟ್ಟಿದ್ದರು. ಊಟ ಕೂಡ ಮುಗೀತು. ಊಟ ಮುಗಿಸ್ಕೊಂಡು ಹೊರಟ್ವಿ ನಾವಿವಾಗ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಅದೇ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ಬಿಟ್ರೆ ಇನ್ನೇನಿಲ್ಲ. ದೇವಸ್ಥಾನಕ್ಕೆ ಬಂದಮೇಲೆ ವೇಟ್ ಮಾಡಲೇಬೇಕಲ್ಲ ಫ್ರೆಂಡ್ಸ್. ಎಲ್ಲ ಕಡೆ ರಶ್ ಇರುತ್ತೆ. ಸಿಗಂದೂರಲ್ಲಂತೂ ಯಾವಾಗಲೂ ರಶ್ ಇರುತ್ತೆ. ಲಾಂಚ್ಗೆ ತುಂಬ ಹೊತ್ತು ಕಾಯಬೇಕಾಗುತ್ತೆ. ಇಲ್ಲಿಂದ ಮತ್ತೆ ನಾವು ಹೊಳೆ ಹತ್ರ ಹೋಗಬೇಕು, ಅಲ್ಲಿಂದ ಮತ್ತೆ ಲಾಂಚಲ್ಲಿ ಹೋಗಬೇಕು. ಬನ್ನಿ ಹೋಗೋಣ. ಎಷ್ಟೆಷ್ಟಾಗುತ್ತೆ ಅಷ್ಟು ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ನಮ್ಮ ಮನೇಲಿ ಲವ್ ಬರ್ಡ್ಸ್ ಇದ್ದಾವಲ್ಲ, ಅವು ತುಂಬ ಗಲಾಟೆ ಮಾಡ್ತಿದ್ದಾವೆ. ನಾನು ವಾಯ್ಸ್ ಕೊಡಬೇಕಾದ್ರೆ ಜಾಸ್ತಿ ನೋಡಿ ಎಷ್ಟು ಗಲಾಟೆ ಮಾಡ್ತಿದ್ದಾವೆ ಅಂತ. ಸಾರಿ ಫ್ರೆಂಡ್ಸ್, ಯಾಕಂದರೆ ಮಕ್ ಮನುಷ್ಯರಿಗಾದರೆ ಹೇಳ್ಬೋದು, ಪಾಪ ಪ್ರಾಣಿಗಳಿಗೆಲ್ಲ ಏನು ಗೊತ್ತಾಗುತ್ತಲ್ವಾ, ಅದಕ್ಕೋಸ್ಕರ ನಾನು ಓ ಅಂದರೆ ಸಾಕು ಸುಮ್ಮನೆ ಇರ್ತವೆ. ಮತ್ತೆ ನಾನು ಈ ಕಡೆ ಬಂದ ತಕ್ಷಣವೇ ಅದೇ ರೀತಿಯಾಗಿ ಗಲಾಟೆ ಮಾಡ್ತವೆ. ಅದಕ್ಕೋಸ್ಕರ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹಾಗೆ ವಾಯ್ಸ್ ಕೊಡ್ತಾಯಿದ್ದೀನಿ. ನೋಡಿ ಎಷ್ಟು ಸೌಂಡ್ ಮಾಡ್ತಿದ್ದಾವೆ ಅಂತ. ಲಾಂಚ್ ಬಂತು. ನಾವು ಹೋಗಬೇಕಾದ್ರೆ ಹೋಗಿದ್ದು ಇದೇ ಲಾಂಚಿಗೆ, ಬರಬೇಕಾದ್ರೆ ಹೋಗ್ತಾ ಇರೋದು ಕೂಡ ಇದೇ ಲಾಂಚಿಗೆ ಫ್ರೆಂಡ್ಸ್. ಇವಾಗ ಬಿಸಿಲಿದೆ ನೋಡಿ, ಎಷ್ಟು ಬಿಸಿಲಿದೆ ಅಂತ. ಇವಾಗ ಲಾಂಚಿಂದ ಬಂದು ಹೋಗ್ತಾ ಇದ್ದೀವಿ. ನಾವು ಜೋಗ್ ಫಾಲ್ಸ್ಗೆ ಹೋಗೋಣ ಅಂದ್ಕೊಂಡ್ವಿ. ಮಳೆ ಮಳೆ ಬಂತು, ಆಮೇಲೆ ಟೈಮ್ ಬೇರೆ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಹೋಗಿಲ್ಲ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.